ಅಮರನಾಥ ಯಾತ್ರೆ ಜುಲೈ 3ರಿಂದ ಆರಂಭವಾಗಲಿದೆ. ಪಹಲ್ಗಾಮ್ ಉಗ್ರ ದಾಳಿ ಬಳಿಕ ಯಾತ್ರಿಕರ ಸುರಕ್ಷತೆ ಮತ್ತು ಭದ್ರತೆ ದೃಷ್ಟಿಯಿಂದ ಜಮ್ಮುವಿನಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ. ಪಹಲ್ಗಾಮ್ ದಾಳಿ ಬಳಿಕ ನೋಂದಾಯಿಸಿಕೊಳ್ಳುವ ಭಕ್ತರ ಸಂಖ್ಯೆಯಲ್ಲಿ 10%ರಷ್ಟು ಇಳಿಕೆಯಾಗಿದೆ ಅಂತ ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾ ತಿಳಿಸಿದ್ದಾರೆ. ದೇವಿ ಪಾರ್ವತಿಗೆ ಜೀವನ ಮತ್ತು ಅಮರತ್ವದ ರಹಸ್ಯ ಬೋಧಿಸಿದ್ದ ಪವಿತ್ರ ಸ್ಥಳವೇ ಅಮರನಾಥ ಗುಹೆ. ಜಮ್ಮು ಕಾಶ್ಮೀರದ ಶ್ರೀನಗರದಿಂದ ಸುಮಾರು 141 ಕಿಮಿ ದೂರದಲ್ಲಿನ ಪಹಲ್ಗಾಮ್ ಪಟ್ಟಣದ ಸಮೀಪದಲ್ಲಿದೆ. ಇದು ಸಮುದ್ರ ಮಟ್ಟದಿಂದ 12,756 ಅಡಿ ಎತ್ತರದಲ್ಲಿದೆ. ದಕ್ಷಿಣ ಮುಖ ಮಾಡಿ ನಿಂತಿರುವ 131 ಅಡಿ ಎತ್ತರದ ಗುಹೆಯೊಳಗೆ ಶಿವಲಿಂಗವಿದೆ. ಪಾರ್ವತಿಯು ಜೀವಿಗಳು ಹುಟ್ಟುತ್ತಾರೆ ಮತ್ತು ಸಾಯುತ್ತಾರೆ, ಆದರೆ ನೀವು ಮಾತ್ರ ಅಮರರಾಗಿದ್ದೀರಾ, ಅದು ಹೇಗೆ ಎಂದು ಶಿವನನ್ನ ಪ್ರಶ್ನೆ ಕೇಳ್ತಾರೆ. ಆಗ ಶಿವನು ಅಮರತ್ವದ ರಹಸ್ಯವನ್ನ ಬೋಧಿಸುವ ಸಲುವಾಗಿ ಆಯ್ದುಕೊಂಡ ಜಾಗವೇ ಅಮರನಾಥ. ಶಿವನು ಅಮರತ್ವನ ಬೋಧಿಸುವ ಸಲುವಾಗಿ ನಂದಿಯನ್ನು ಪೆಹಲ್ಗಾಮ್ ಬಳಿ ಬಿಟ್ಟು, ಚಂದ್ರನನ್ನು ಚಂದ್ರವಾರಿಯಲ್ಲಿ ಬಿಟ್ಟು, ಪುತ್ರ ಗಣೇಶನನ್ನ ಮಹಾಗುಣ ಪರ್ವತದಲ್ಲಿ ಬಿಟ್ಟು, ಕೊರಳಲ್ಲಿದ್ದ ಶೇಷನಾಗನನ್ನ ಶೇಷನಾಗ ಸಾಗರದಲ್ಲಿ ಬಿಟ್ಟು, ಗಂಗೆಯನ್ನು ಪಂಚತರಣಿಯಲ್ಲಿ ಬಿಡುತ್ತಾರೆ. ಇದು ತ್ಯಾಗದ ಪ್ರತೀಕ ಎನ್ನಲಾಗಿದೆ. ನಂತರ ದಂಪತಿಗಳು ಅಮರನಾಥ ಗುಹೆಯನ್ನು ಸೇರುತ್ತಾರೆ. ಶಿವನ ಅಣತಿಯಂತೆ ರುದ್ರ ಎಂಬ ಕಾಲಾಗ್ನಿಯು ಗುಹೆಯ ಸುತ್ತಮುತ್ತ ಜೀವಸಂಕುಲ ಇರದಂತೆ ನೋಡಿಕೊಳ್ಳುತ್ತಾನೆ. ಏಕೆಂದರೆ ಪಾರ್ವತಿಯ ಹೊರತಾಗಿ ಬೇರ್ಯಾರೂ ಅಮರತ್ವದ ರಹಸ್ಯವನ್ನ ತಿಳಿಯಬಾರದೆಂಬ ಉದ್ದೇಶದಿಂದ ಶಿವನ ಆಜ್ಞೆಯಾಗಿರುತ್ತದೆ. ಕಾಲಾಗ್ನಿಯ ಜ್ವಾಲೆಗೆ ಸಿಲುಕದೆ ಗುಹೆಯಲ್ಲಿ ಉಳಿದ ಪಾರಿವಾಳ ಒಂದು ಮೊಟ್ಟೆ ಇಡುತ್ತದೆ. ಇದನ್ನು ತಿಳಿದರೂ ಶಿವ ಅದನ್ನು ನಾಶಪಡಿಸದೆ ಅದನ್ನು ಸಂರಕ್ಷಿಸುತ್ತಾನೆ. ಇಂದಿಗೂ ಅಮರನಾಥ ಯಾತ್ರೆ ಕೈಗೊಳ್ಳುವ ಯಾತ್ರಿಕರು ಗುಹೆಯಲ್ಲಿ ಜೋಡಿ ಪಾರಿವಾಳಗಳನ್ನು ನೋಡಬಹುದಾಗಿದೆ. ಅಲ್ಲಿ ಯಾವುದೇ ಆಹಾರದ ಮೂಲ ಇಲ್ಲದಿದ್ದರೂ ಕೊರೆಯುವ ಚಳಿಯಲ್ಲಿ ಪಾರಿವಾಳ ಜೀವಿಸುತ್ತಿರುವುದು ವಿಜ್ಞಾನಕ್ಕೆ ಸವಾಲಾಗಿದೆ. ಪವಿತ್ರ ಶಿವಲಿಂಗದ ಉದ್ಭವದ ಹಿಂದೆ ಪ್ರಾಕೃತಿಕ ರಹಸ್ಯ ಅಡಗಿದೆ. ಗುಹೆಯ ಮೇಲ್ಭಾಗ ಮತ್ತು ಕೆಳಭಾಗ ನೀರಿನ ಸೆಲೆ ಇದೆ. ಗುಹೆಯ ನೆತ್ತಿಯ ಮೇಲಿಂದ ತೊಟ್ಟಿಕ್ಕುವ ನೀರು ಚಳಿಗಾಲದಲ್ಲಿ ಕ್ರಮೇಣ ಘನೀಕೃತವಾಗಿ ಶಿವಲಿಂಗದ ಆಕೃತಿಯಲ್ಲಿ ಬೆಳೆಯುತ್ತಾ ಹೋಗುತ್ತದೆ. ಹೀಗೆ ಸುಮಾರು 15 ಅಡಿ ಬೆಳೆದು ಗುಹೆಯ ತುದಿಯನ್ನು ತಲುಪಿ ಶಿವಲಿಂಗದ ರೂಪ ತಳೆಯುತ್ತದೆ. ಚಂದ್ರಗತಿಗೆ ಅನುಗುಣವಾಗಿ ಶಿವಲಿಂಗ ಬೆಳೆದು ಬಳಿಕ ಕರಗುತ್ತದೆ. ಶ್ರಾವಣ ಪೂರ್ಣಿಮೆಯಿಂದ ಶಿವಲಿಂಗ ಪೂರ್ಣ ಪ್ರಮಾಣದ ಎತ್ತರವನ್ನು ತಲುಪುತ್ತದೆ. ಮೇ ತಿಂಗಳಿನಿಂದ ಆಗಸ್ಟ್ ತಿಂಗಳಿನಲ್ಲಿ ಈ ಪ್ರಕ್ರಿಯೆ ನಡೆಯುತ್ತದೆ. ಇದೀಗ ಜುಲೈ 3ರಿಂದ ಅಮರನಾಥ ಯಾತ್ರೆ ಆರಂಭವಾಗಿ ಆಗಸ್ಟ್ 9ಕ್ಕೆ ಕೊನೆಗೊಳ್ಳುತ್ತದೆ.